ಪಕ್ಷಿಗಳ ನವರಾತ್ರಿ ಹಬ್ಬ. ಪಕ್ಷಿಗಳ ಊರಿನಲ್ಲಿ ಗಣೇಶ ಚತುರ್ಥಿ ಹಬ್ಬ ಎಲ್ಲಾನು ಮುಗಿದ್ಮೇಲೆ ನವರಾತ್ರಿ ಹಬ್ಬಕ್ಕೋಸ್ಕರ ಎಲ್ರೂ ಕಾಯ್ತಾ ಇದ್ರು. ಈ ವರ್ಷ ಯಾವುದೇ ವರ್ಷನೂ ಮಾಡದೇ ಇರುವ ಹಾಗೆ ತುಂಬಾನು ಚೆನ್ನಾಗಿ ನವರಾತ್ರಿ ಹಬ್ಬ ಮಾಡಬೇಕು ಅಂತ ಪಕ್ಷಿಗಳು ಎಲ್ರೂ ಕೂಡ ನಿರ್ಧಾರ ಮಾಡಿದ್ರು. ಆ ಊರಿನ ದೊಡ್ಡ ಪಕ್ಷಿಗಳು ಎಲ್ರೂ ಕೂಡ ಈ ವಿಷಯದ ಬಗ್ಗೆ ಮಾತಾಡೋದಕ್ಕೋಸ್ಕರ ಒಂದು ಸಭೆ ಕೂಡ್ಸೋದ್ರು. ಈ ಸಲ ನವರಾತ್ರಿ ಹಬ್ಬನ ತುಂಬಾ ಚೆನ್ನಾಗಿ ಮಾಡ್ಬೇಕು ನಾವೆಲ್ರೂ ಸೇರಿ. ಪಕ್ಕದೂರಿನವರು ಎಲ್ರೂ ನಮ್ಮ ಊರಿನಲ್ಲಿ ನಾವು ನವರಾತ್ರಿ ಹಬ್ಬ ಆಚರಿಸೋದನ್ನ ನೋಡಿ ಸಂತೋಷ ಪಡ್ಬೇಕು, ಆಶ್ಚರ್ಯ ಪಡ್ಬೇಕು. ಆ ರೀತಿ ಈ ಸಲ ತುಂಬಾ ಚೆನ್ನಾಗಿ ಮಾಡ್ಬೇಕು. ಹಾ ಹೌದು ಚಿಚ್ಚು, ನೀನ್ ಹೇಳಿದ್ ಕೂಡ ನಿಜಾನೇ. ಅದ್ರಲ್ಲೂ ಈ 10 ದಿನ ಮಕ್ಕಳು ಯಾವಾಗ್ಲೂ ಯಾವುದನ್ನು ಮರೀಲೇಬಾರ್ದು. ಹಾ ಸರಿ, ಕೆಲ್ಸ ಎಲ್ಲರೂ ಹಂಚ್ಕೊಳ್ಳೋಣ. ಮಹಿ, ಟುನಿ, ನೀವಿಬ್ರು ದುರ್ಗಾಮಾತೆ ವಿಗ್ರಹ ಅಲಂಕಾರ ವಸ್ತುಗಳನ್ನ ತಗೊಂಡ್ ಬನ್ನಿ. ನಮ್ಮ ಹತ್ರ ಇರೋ ಹಣದಲ್ಲೇ ಬೇಕಾಗಿರೋ ಎಲ್ಲಾನು ಚೆನ್ನಾಗಿ ಮಾಡ್ಬೇಕು. ಹಾ ಸರಿ ಸರಿ, ಅದ್ರ ಜೊತೆಗೆ ಕುಹುನ ಕೂಡ ಕರ್ಕೊಂಡು ಹೋಗ್ತೀವಿ. ಅವಳು ಮಾತಾಡ್ಕೊಂಡು ಬಂದ್ರೆ ನನಗೆ ಸುಸ್ತೇ ಆಗಲ್ಲ. ಮತ್ತೆ ಈ 9 ದಿನಗಳು 9 ಥರದ ಪ್ರಸಾದಗಳನ್ನ ನಾನ್ ಮಾಡಿ ತಗೊಂಡ್ ಬರ್ತೀನಿ, ಸರಿನಾ? ನನ್ನನ್ನ ತಮಾಷೆ ಮಾಡಲಿಲ್ಲ ಅಂದ್ರೆ ನಿನಗೆ ನಿದ್ದೆ ಬರಲ್ಲ ಮಹಿ. ಸರಿ ಸರಿ, ಪೂಜೆಗೆ ಬೇಕಾಗಿರೋ ಏರ್ಪಾಡುಗಳನ್ನ ನಾನ್ ನೋಡ್ಕೊಳ್ತೀನಿ. ಹೇಗೋ ಭಕ್ತರೆಲ್ರೂ ಪೂಜೆಗೆ ಬೇಕಾಗಿರೋ ಸಾಮಗ್ರಿ ತಗೊಂಡ್ ಬರ್ತಾರೆ ಅಲ್ವಾ? ಸರಿಯಾಗಿ ಪೂಜೆ ಮಾಡಿ ಅದನ್ನ ಅವ್ರಿಗೆ ವಾಪಸ್ ಕೊಡೋ ಕರ್ತವ್ಯನ ನಾನ್ ನೋಡ್ಕೊಳ್ತೀನಿ. ಸರಿ, ಹಾಗಾದ್ರೆ ಇವತ್ತೇ ನಾವು ಎಲ್ಲ ಕೆಲ್ಸನೂ ಶುರು ಮಾಡ್ಬೇಕು. ಇನ್ನು ನವರಾತ್ರಿ ಹಬ್ಬಕ್ಕೆ ಸ್ವಲ್ಪ ದಿನನೇ ಇದೆ ಅಲ್ವಾ? ಅಷ್ಟರಲ್ಲಿ ಎಲ್ಲ ಕೆಲ್ಸನೂ ನಾವು ಮುಗಿಸ್ಬೇಕು. ಹಾಗೆ ದೊಡ್ಡವರು ಎಲ್ರೂ ಮಾತಾಡ್ಕೊಂಡು ಹೋದ್ಮೇಲೆ ಚಿಕ್ಕ ಮಕ್ಕಳಾದ ಚಿನ್ನು, ಬುಜ್ಜಿ, ಬನ್ನು ಮೂರ್ ಜನ ನವರಾತ್ರಿ ಹಬ್ಬದ ಬಗ್ಗೆ ಮಾತಾಡ್ಕೊಂಡು ತುಂಬಾನು ಸಂತೋಷವಾಗಿದ್ರು. ಅಮ್ಮಂದ್ರಿ ಎಲ್ರೂ ನವರಾತ್ರಿ ಹಬ್ಬಕ್ಕೆ ಎಲ್ಲ ಕೆಲ್ಸನ ಹಂಚ್ಕೊಂಡು ಮಾಡ್ತಾ ಇದ್ದಾರೆ. ಹಾಗಿರುವಾಗ ನಾವು ಕೂಡ ಅವ್ರಿಗೆ ಸಹಾಯ ಮಾಡ್ಬೇಕಲ್ವಾ? ಹೌದು ಬುಜ್ಜಿ, ನಮ್ಮಮ್ಮ ಈ ಮಂಟಪನ ಅಲಂಕಾರ ಮಾಡ್ತೀನಿ ಅಂತ ಹೇಳಿದ್ರು. ನಾವೆಲ್ರೂ ಸೇರಿ ನಮ್ಮಮ್ಮ ಜೊತೆನೇ ಇದ್ದು ಅವ್ರಿಗೆ ಮಂಟಪ ಅಲಂಕಾರಕ್ಕೆ ಸಹಾಯ ಮಾಡೋಣ. ಸರಿ, ದಿನ ಒಂದು ಆಟ ಆಡ್ಬೋದು ಅಂತ ಹೇಳಿದ್ರಲ್ವಾ? ಯಾವ ದಿನ ಏನ್ ಆಟ ಆಡೋದು ಅದನ್ನ ಹೇಳಿ. ಬನ್ನು, ಏನ್ ಆಟ ಆಡೋದು ಅನ್ನೋದನ್ನ ಆಮೇಲೆ ಮಾತಾಡ್ಕೊಳ್ಳೋಣ. ಮೊದಲು ವಿಗ್ರಹ ಬರ್ಬೇಕು, ಮಂಟಪ ರೆಡಿ ಆಗ್ಬೇಕು, ಆ ಕೆಲ್ಸನ ನಾವು ಮಾಡ್ಬೇಕಾಗುತ್ತೆ. ಎಲ್ಲ ಮುಗಿದ್ಮೇಲೆ ಏನ್ ಆಟ ಆಡೋದು ಅಂತ ಮಾತಾಡ್ಬೋದು. ಹಾಗಂತ ಬುಜ್ಜಿ ಹೇಳಿದನ್ನ ಕೇಳಿ ಚಿನ್ನು ಬನ್ನು ಇಬ್ರು ಕೂಡ ಸರಿ ಅಂತ ಒಪ್ಕೊಂಡ್ರು. ಆಮೇಲೆ ಹೂ ಎಲೆ ಎಲ್ಲನ ತಗೊಂಡ್ ಬರೋದಕ್ಕೋಸ್ಕರ ಅಡವಿಗೆ ಹೋದ್ರು. ಹೀಗಿರುವಾಗ ಮಹಿ ಹದ್ದು tuni gubbacci ಕುಹು ಮೂರ್ ಜನನು ದುರ್ಗಾಮಾತೆ ವಿಗ್ರಹ ತಗೊಂಡ್ ಬರೋದಕ್ಕೋಸ್ಕರ ಪಕ್ಕದಲ್ಲಿರುವ ಪಟ್ಟಣಕ್ಕೆ ಹೋದ್ರು. ಅಲ್ಲಿರುವ ಹಲವಾರು ತರದ ವಿಗ್ರಹಗಳನ್ನ ನೋಡಿ ಆಶ್ಚರ್ಯಪಟ್ರು. ಅಬ್ಬಾ ಮಹಿ, ಈ ವಿಗ್ರಹಗಳನ್ನ ನೋಡು, ನೋಡಕ್ಕೆ ಎರಡು ಕಣ್ಣು ಸಾಕಾಗ್ತಿಲ್ಲ. ಹೌದು ಟುನಿ, ಈ ವಿಗ್ರಹದ ಕಣ್ಣು ನೋಡು, ನೋಡಕ್ಕೆ ಎಷ್ಟು ಗಂಭೀರವಾಗಿದೆ ಅಲ್ವಾ?
ಹಾ ಹೌದು, ಆದ್ರೆ ಆ ವಿಗ್ರಹ ದೊಡ್ಡದಾಗಿದೆ, ನಮ್ಮೂರಲ್ಲಿ ಅದನ್ನಿಡಕ್ಕೆ ಜಾಗ ಇಲ್ವಲ್ಲ. ಒಂದು ಚಿಕ್ಕ ವಿಗ್ರಹನ, ಚೆನ್ನಾಗಿರೋ ವಿಗ್ರಹನ ನೋಡಿ. ಹಾಗೆ 1 ಗಂಟೆ ಸಮಯ ನೋಡಿ ನೋಡಿ ಕೊನೆಗೆ ಚಿಕ್ಕದಾಗಿ ಅಂದವಾಗಿರುವ ದುರ್ಗಾಮಾತೆಯ ವಿಗ್ರಹನ ಅವರು ಸೆಲೆಕ್ಟ್ ಮಾಡಿದ್ರು. ಅವರು ಸೆಲೆಕ್ಟ್ ಮಾಡಿದ ಆ ವಿಗ್ರಹನ ಗಾಡೀಲಿ ಇಟ್ಕೊಂಡು ಬರುವಾಗ ಇದ್ದಕ್ಕಿದ್ದಂತೆ ಮಳೆ ಬರ್ತಾ ಇತ್ತು. ಆದ್ರೂ ಅವ್ರು ಯಾರು ಯಾವುದಕ್ಕೂ ಹೆದರದೆ ದುರ್ಗಾಮಾತೆ ವಿಗ್ರಹವನ್ನ ಜೋಪಾನವಾಗಿ ಅವ್ರ ಊರಿಗೆ ತಗೊಂಡ್ ಬಂದ್ರು. ಮೊದಲನೇ ದಿನ ಮಂಟಪ ಎಲ್ಲಾನು ಚೆನ್ನಾಗಿ ಅಲಂಕಾರ ಮಾಡಿ ದುರ್ಗಾಮಾತೆ ವಿಗ್ರಹವನ್ನ ಮಂಟಪದಲ್ಲಿ ಇಟ್ರು. ಆಮೇಲೆ ಎಲ್ರೂ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಭಕ್ತಿ ಹಾಡುಗಳನ್ನ ಹಾಡಿದ್ರು. ಅಮ್ಮ, ದುರ್ಗಾಮಾತೆ ತುಂಬಾ ಅಂದವಾಗಿದ್ದಾರೆ ಅಲ್ವಾ? ಹಾ ಹೌದ್ ಬುಜ್ಜಿ, ಚಿಕ್ಕ ಮಕ್ಳು ನೀವೆಲ್ರೂ ಅಲಂಕಾರದಲ್ಲಿ ಸಹಾಯ ಮಾಡಿದ್ರಲ್ವಾ, ಅದಕ್ಕೆ ದುರ್ಗಾಮಾತೆ ಅಂದವಾಗಿದ್ದಾರೆ. ಹಾಗೆ ಮರುದಿನ ಎಲ್ರೂ ಪುನಃ ದುರ್ಗಾಮಾತೆಗೆ ಪೂಜೆ ಮಾಡಿದ್ರು. ಆ ದಿನ ಟುನಿ ಅವಳ ಮನೆಯಲ್ಲಿ ಅಡಿಗೆ ಮಾಡಿ ಪ್ರಸಾದನ ತಗೊಂಡ್ ಬಂದ್ಲು. ಹಾಗೆ ಪೂಜೆ ಎಲ್ಲಾನು ಮುಗಿದ್ಮೇಲೆ ಟುನಿ ಎಲ್ಲರಿಗೂ ಪ್ರಸಾದನ ಹಂಚಿದ್ಲು. ಆ ದಿನ ರನ್ನಿಂಗ್ ರೇಸ್ ಇಟ್ಕೊಂಡ್ರು ಚಿಕ್ಕ ಮಕ್ಳು ಎಲ್ರು. ಆ ರನ್ನಿಂಗ್ ರೇಸ್ಗೆ ಮಹಿ ಹದ್ದು ಜಡ್ಜ್ ಆಗಿತ್ತು. ಮಕ್ಳೇ, ಯಾರೀ ಸ್ಪರ್ಧೆಯಲ್ಲಿ ಗೆಲ್ತೀರೋ ಅವ್ರಿಗೆ ನಾನೊಂದು ಚಾಕ್ಲೇಟ್ ಕೊಡ್ತೀನಿ. ಹಾಗಾದ್ರೆ ಆ ಚಾಕ್ಲೇಟ್ ನನಗೆ ಬೇಕು, ನಾನೇ ಗೆಲ್ಲೋದು. ಅದೆಲ್ಲ ಚಾನ್ಸೇ ಇಲ್ಲ, ಈ ಸ್ಪರ್ಧೆಯಲ್ಲಿ ಖಂಡಿತ ನಾನೇ ಗೆಲ್ಲೋದು. ಸ್ಪರ್ಧೆ ಶುರುವಾಯ್ತು. ಬುಜ್ಜಿ, ಬನ್ನು, ಚಿನ್ನು ಮೂರ್ ಜನನು ಒಂದೇ ಥರ ಸ್ಪೀಡಾಗಿ ಓಡ್ತಾ ಇದ್ರು. ಹೀಗಿರುವಾಗ ಸ್ವಲ್ಪ ದೂರ ಹೋದ್ಮೇಲೆ ಬುಜ್ಜಿ ಕಾಲ್ ಜಾರಿ ಕೆಳಗಡೆ ಬಿದ್ಬಿಟ್ಲು. ಅದರ ನೋಡಿ ಬನ್ನು, ಚಿನ್ನು ಇಬ್ರು ಕೂಡ ಆ ಸ್ಪರ್ಧೆನ ಬಿಟ್ಬಿಟ್ಟು ಅವಳಿಗೆ ಸಹಾಯ ಮಾಡೋದಕ್ಕೋಸ್ಕರ ಬಂದ್ರು. ಅದರ ನೋಡಿ ಮಹಿ ಹದ್ದು ಸಂತೋಷಪಟ್ಟಿತು. ಅವ್ರ ಮೂರ್ ಜನಕ್ಕೂ ಚಾಕ್ಲೇಟ್ ಕೊಟ್ಟಿತ್ತು. ಮಕ್ಳೇ, ಇವತ್ತು ಗೆದ್ದಿರೋದು ನಿಮ್ಮ ಮಧ್ಯದಲ್ಲಿರುವ ಸ್ನೇಹ. ಬುಜ್ಜಿ ಕೆಳಗಡೆ ಹೋಗಿ ಬಿದ್ದಾಗ ಎಲ್ರೂ ಹೋಗಿ ಸಹಾಯ ಮಾಡಿದ್ರಿ ನೋಡು, ಅದೇ ನಿಮ್ಮ ಗೆಲುವು. ಐದನೇ ದಿನ ಮಹಿ ಹದ್ದು ಎಲ್ಲರ ಹತ್ರನೂ ಒಂದು ಯೋಚನೆ ಹೇಳಿದ್ಲು. ನಾವು ಒಂದೊಂದ್ಸಲನೂ ಬರೀ ಪ್ರಸಾದ ಮಾತ್ರ ಮಾಡ್ತಾ ಇದ್ದೀವಿ, ಈ ಸಲ ಭಜನೆ ಇಟ್ರೆ ಹೇಗಿರುತ್ತೆ? ಹಾ, ಈ ಐಡಿಯಾ ಚೆನ್ನಾಗಿದೆ ಮಹಿ, ಭಜನೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಸರಿ, ಹಾಗಾದ್ರೆ ಇಡೋಣ. ಆದ್ರೆ ಅದನ್ನೆಲ್ಲ ನೋಡ್ಕೊಳ್ಬೇಕಾಗಿದ್ದು ಕುಹು, ಅವಳ ಸ್ವರ ತುಂಬಾ ಚೆನ್ನಾಗಿರುತ್ತೆ. ಹಾ, ನಾನು ಎಲ್ಲಾನು ನೋಡ್ಕೊಳ್ತೀನಿ, ಒಪ್ಕೊಳ್ತೀನಿ, ಆದ್ರೆ ಎಲ್ರೂ ನನ್ನ ಮಾತು ಕೇಳ್ಬೇಕಷ್ಟೆ. ಅದಕ್ಕೆ ಎಲ್ರೂ ಒಪ್ಕೊಂಡ್ರು. ಕುಹುಬಾತು ಎಲ್ರಿಗೂ ಭಜನೆ ಹಾಡನ್ನ ಹಾಡಕ್ಕೆ ಕಲಿಸ್ಕೊಡ್ತಾ ಇದ್ಲು. ಮೊದ್ಲು ಯಾರೂ ಸರಿಯಾಗಿ ಹಾಡ್ಲೇ ಇಲ್ಲ, ತಪ್ಪ ತಪ್ಪಾಗಿ ಹಾಡೋದ್ರು. ಆದ್ರೂ ಕುಹುಬಾತು ಎಲ್ರಿಗೂ ಸರಿಯಾಗಿ ಹೇಳಿಕೊಟ್ಲು. ಅವಳು ಸ್ವಲ್ಪ ಕೂಡ ಯಾರ ಮೇಲೇನೂ ಕೋಪ ಮಾಡ್ಕೊಳ್ಳೇ ಇಲ್ಲ. ಟುನಿ, ನಿನ್ನ ಸ್ವರ ಚೆನ್ನಾಗಿದೆ, ಆದ್ರೆ ಶ್ರುತಿ ಇಲ್ಲ. ಕುಹು, ನಾನು ಹಾಡಿದ್ದೇ ಇಲ್ವಲ್ಲ, ಇದು ಮೊದಲನೇ ಸಲ ಹಾಡೋದು. ಆ, ನನ್ ಡ್ಯಾನ್ಸ್ ಹೇಗಿತ್ತು ಕುಹು? ಡ್ಯಾನ್ಸ್ ಮುಖ್ಯ ಅಲ್ಲ, ಮೊದಲು ಹಾಡು ಹಾಡು. ಆ ಕುಹು ಅತ್ತೆ, ನಾನು ಕೂಡ ಚೆನ್ನಾಗಿ ಹಾಡ್ತೀನಿ. ನನ್ನ ಸ್ವರ ಹೇಗಿದೆ ಅಂತ ನೀವು ಹೇಳಲೇ ಇಲ್ಲ. ಚೆನ್ನಾಗಿದೆ ಬನ್ನು, ಹೀಗೇನೆ ಕಂಟಿನ್ಯೂ ಮಾಡು. ಹಾಗಂತ ಕುಹು ಬಾತು ಬನ್ನು ವಾಯ್ಸ್ ಚೆನ್ನಾಗಿಲ್ಲ ಅಂದ್ರೂ ಕೂಡ ಅವನನ್ನ ಪ್ರೋತ್ಸಾಹಿಸ್ತಾ ಇತ್ತು. ಆವಾಗ ಚಿನ್ನುಕಾಗಿ ಈ ರೀತಿ ಹೇಳ್ದ, ಏನೋ ನೀನ್ ಮಾತ್ರ ಚೆನ್ನಾಗಿ ಹಾಡ್ತೀಯ, ನಾನು ಹಾಡ್ತೀನಿ ಅತ್ತೆ, ನಾನು ಹಾಡು ಹಾಡ್ಲಾ? ನೀವು ಈ ರೀತಿ ಮಾಡ್ತಾ ಇದ್ರೆ ಹೇಗೆ ಕಲ್ತ್ಕೊಳ್ತೀರಾ ಹೇಳಿ?
ಅದರಲ್ಲಿ ಬುಜ್ಜಿ ಮಾತ್ರ ತುಂಬಾ ಚೆನ್ನಾಗಿ ಕಲ್ತ್ಕೊಳ್ತಿದ್ಲು. ಅತ್ತೆ, ಎಲ್ರೂ ಕೂಡ ಕಲ್ತ್ಕೊಳ್ತಾರೆ, ನೀವು ಸ್ವಲ್ಪ ಹೊತ್ತು ಹೇಳಿಕೊಡಿ. ಆ ಹೌದು ಕುಹು, ನಮ್ಮ ಮೇಲೆ ಕೋಪ ಮಾಡ್ಕೊಳ್ಬೇಡ, ಕಲಿಸ್ಕೊಟ್ರೆ ನಾವು ಕೂಡ ಕಲ್ತ್ಕೊಳ್ತೀವಿ. ಆರನೇ ದಿನ ಭಜನೆ ಹಾಡು ಮಾತ್ರ ಹಾಡದೆ ಮಕ್ಕಳು ಎಲ್ರೂ ಸೇರಿ ಒಂದು ಚಿಕ್ಕ ನಾಟಕ ಹಾಕ್ಬೇಕು ಅಂತ ಅಂದ್ಕೊಂಡ್ರು. ಅಂದ್ರೆ ದುರ್ಗಾ ಮಾತೆ ಮಹಿಷಾಸುರನನ್ನ ಸಂಹಾರ ಮಾಡಿದ ನಾಟಕ ಹಾಕ್ಬೇಕು ಅಂತ ಅಂದ್ಕೊಂಡ್ರು. ಬುಜ್ಜಿ ದುರ್ಗಾದೇವಿಯ ವೇಷ ಹಾಕೊಂಡಿದ್ಲು, ಚಿನ್ನು ಮಹಿಷಾಸುರನ ವೇಷ, ಬನ್ನು ದುರ್ಗಾಮಾತೆಯ ಭಕ್ತನ ವೇಷ. ನಾಟಕ ಶುರುವಾಯಿತು. ಚಿನ್ನು ಮಹಿಷಾಸುರನಾಗಿ, ನಾನು ಮಹಿಷಾಸುರ, ಈ ಲೋಕ ನನಗ್ ಸ್ವಂತ, ನನ್ನನ್ನ ಯಾರು ಏನು ಮಾಡಕ್ಕಾಗಲ್ಲ. ಬುಜ್ಜಿ ದುರ್ಗಾಮಾತೆಯಾಗಿ, ಅಬ್ಬಬ್ಬ, ನೀವ್ ಈ ರೀತಿ ಶಬ್ದ ಮಾಡ್ತಾ ಇದ್ರೆ ಮಹಿಷಾಸುರನನ್ನ ನಾನು ಹೇಗ್ ವಧ ಮಾಡೋದು? ಎಲ್ರೂ ಸೈಲೆಂಟ್ ಆಗಿದ್ರೆ ನಾನು ಅವನ್ನ ವಧ ಮಾಡ್ತೀನಿ. ಬುಜ್ಜಿ ಹೇಳಿದನ್ನ ಕೇಳಿ ಎಲ್ರೂ ನಗಾಡ್ತಾ ಇದ್ರು. ಕೊನೆಗೆ ನಾಟಕ ತುಂಬಾನು ಚೆನ್ನಾಗಿ ಮುಗೀತು. ಚಿಕ್ಕ ಮಕ್ಕಳನ್ನ ದೊಡ್ಡವರು ಎಲ್ರೂ ಕೂಡ ತುಂಬಾ ಮೆಚ್ಕೊಂಡ್ರು. ಏಳನೇ ದಿನ ಪಕ್ಷಿಗಳು ಎಲ್ರೂ ಪೂಜೆ ಮಾಡಿ ಆಮೇಲೆ ಅವರವರ ಪ್ರತಿಭೆ ಏನು ಅನ್ನೋದನ್ನ ತೋರ್ಸಕ್ ಶುರು ಮಾಡಿದ್ರು. ಕೆಲವರು ಹಾಡು ಹಾಡಿದ್ರು, ಕೆಲವರು ಡ್ಯಾನ್ಸ್ ಮಾಡಿದ್ರು. ಊರಿನಲ್ಲಿರುವ ಪಕ್ಷಿಗಳು ಎಲ್ರೂ ಕೂಡ ಬಂದು ಅದೆಲ್ಲನೂ ನೋಡಿ ಎಂಜಾಯ್ ಮಾಡ್ತಾ ಇದ್ರು. ಆಮೇಲೆ ಎಂಟನೇ ದಿನ ದುರ್ಗಾಷ್ಟಮಿ, ನವರಾತ್ರಿಯಲ್ಲೇ ತುಂಬಾ ಮುಖ್ಯವಾದ ದಿನ. ಆ ದಿನ ಪಕ್ಷಿಗಳು ಎಲ್ರೂ ದುರ್ಗಾಮಾತೆಗೆ ಇಷ್ಟವಾದ ಆಹಾರಗಳನ್ನ ಮಾಡ್ತಾ ಇದ್ರು. ಮಹಿ ಹದ್ದು ಕೂಡ ಸುಮಾರು ಆಹಾರಗಳನ್ನ ಮಾಡಿದ್ಲು. ಅದೆಲ್ಲವನ್ನ ದುರ್ಗಾಮಾತೆಗೆ ನೈವೇದ್ಯವಾಗಿಟ್ಟು ಆ ದಿನ ಪೂಜೆ ಮಾಡಿದ್ರು. ಚಿಚು, ನೋಡಿದ್ಯಾ, ಇವತ್ತು ನಾನು ಪುಳಿಯೋಗರೆ ಮಾತ್ರ ಅಲ್ಲ ವಡೆ ಮಾಡಿದ್ದೀನಿ. ಹೌದು ಮಹಿ, ಇವತ್ತು ನಿನಗೆ ಕೆಲಸ ಜಾಸ್ತಿ. ದೇವ್ರಿಗೋಸ್ಕರ ಸುಮಾರು ಕಷ್ಟಪಡ್ತಾ ಇದೀಯಾ. ದೇವ್ರಿಗೋಸ್ಕರ ಮಾಡೋದ್ರಲ್ಲಿ ನನಗೆ ಕಷ್ಟ ಏನಿದೆ ಚಿಚು? ಹಾಗೆ ಎಲ್ರೂ ಮಾತಾಡ್ಕೊಂಡು ಆ ಪ್ರಸಾದಗಳನ್ನ ತಿಂತಾ ಇದ್ರು. ಆಹಾ, ನಿಜವಾಗ್ಲೂ ಇವತ್ತು ಪ್ರಸಾದ ತುಂಬಾ ಚೆನ್ನಾಗಿದೆ. ಆ ಹೌದೌದು, ನನಗಂತೂ ವಡೆ ತುಂಬಾ ಇಷ್ಟ ಆಯಿತು. ಅಮ್ಮ, ಇವತ್ತು ದುರ್ಗಮ್ಮತೆಗೆ ಇಷ್ಟವಾದ ಆಹಾರ ಎಲ್ಲಾನು ಮಾಡಿಟ್ಟಿದ್ದೀರಾ ಅಲ್ವಾ? ದುರ್ಗಮ್ಮತೆನೇ ಬಂದು ತಿಂತಾರೆ ಅಲ್ವಾ? ಹೌದ್ ಪುಜಿ, ದುರ್ಗಮಾತೆಗೆ ಇಷ್ಟವಾದ ಆಹಾರ ಅಲ್ವಾ, ಖಂಡಿತ ಬಂದು ತಿಂದು ಹೋಗ್ತಾರೆ. ಆಮೇಲೆ ಒಂಬತ್ತನೇ ದಿನ ಪಕ್ಷಿಗಳು ಎಲ್ರೂ ಸೇರಿ ಭಜನೆ ಹಾಡು ಹಾಡಿದ್ರು. ಅವರು ಚೆನ್ನಾಗಿ ಕಲ್ತ್ಕೊಂಡಿರೋದ್ರಿಂದ ಅವತ್ತು ಅದು ಕೇಳಕ್ಕೆ ತುಂಬಾ ಚೆನ್ನಾಗಿತ್ತು. ಅಕ್ಕದ ಪಕ್ಕದ ಊರಿನಿಂದ ಕೂಡ ಎಲ್ರೂ ದೇವಿಯ ದರ್ಶನಕ್ಕೋಸ್ಕರ ಬಂದ್ರು. ಬಂದವರು ಎಲ್ರೂ ಕೂಡ ಅವ್ರ ಜೊತೆ ಸೇರಿ ಭಜನೆ ಹಾಡು ಹಾಡಿದ್ರು. ಹಾಗೆ ಆ ದಿನ ತುಂಬಾನು ಚೆನ್ನಾಗಿತ್ತು. ಈ ವರ್ಷ ಅಂದ್ಕೊಂಡ ಹಾಗೇನೆ ನವರಾತ್ರಿ ಹಬ್ಬನ ಮಾಡಿ ಆಯ್ತು. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. ಹಾ ಹೌದು, ಎಲ್ರೂ ಕೆಲ್ಸನ ಹಂಚ್ಕೊಂಡು ಮಾಡಿದ್ರಿಂದಾನೇ ಬೇಗ ಮುಗ್ದಿದ್ದು. ಅದು ಅಲ್ಲದೆ ಮಕ್ಳು ಬೇರೆ ಸಹಾಯ ಮಾಡಿದ್ರಲ್ವಾ, ಆದ್ರಿಂದಾನೇ ಎಷ್ಟು ಚೆನ್ನಾಗಿ ಈ ಹಬ್ಬನ ನಾವೆಲ್ಲರೂ ಸೇರಿ ಆಚರಿಸಿದ್ದೀವಿ. ಹಾಗೆ ಪಕ್ಷಿಗಳು ಎಲ್ರೂ ತುಂಬಾನು ಸಂತೋಷವಾಗಿ ಒಬ್ರನ್ನ ಇನ್ನೊಬ್ರು ಮೆಚ್ಕೊಳ್ತಾ ಇದ್ರು. 9 ದಿನಗಳು ಕೂಡ ನವರಾತ್ರಿ ಹಬ್ಬವನ್ನ ಎಲ್ರೂ ಸೇರಿ ಚೆನ್ನಾಗಿ ಮಾಡಿ ಮುಗಿಸಿದ್ರು. ಆದ್ರಿಂದ ಅವರೆಲ್ಲರ ಮನಸ್ಸೊಳಗಡೆ ಕೂಡ ಒಂದು ತೃಪ್ತಿ ಇತ್ತು. ಈ 9 ದಿನ ಪೂಜೆ ಮಾಡಿದನ್ನ ಯಾರು ಅವರ ಜೀವನದಲ್ಲಿ ಖಂಡಿತ ಮರೆಯಲ್ಲ, ಆ ರೀತಿ ಇತ್ತು. ಆಮೇಲೆ 10ನೇ ದಿನ ವಿಜಯದಶಮಿ. ವಿಜಯದಶಮಿ ದಿನಾನೇ ಪಕ್ಷಿಗಳು ಎಲ್ರೂ ಕೂಡ ದಸರಾ ಹಬ್ಬಕ್ಕೆ ತಯಾರಾಗ್ತಾ ಇದ್ರು. ಆ ದಿನ ಮಹಿಷಾಸುರನನ್ನ ದುರ್ಗಾಮಾತೆ ವಧ ಮಾಡಿದ ದಿನ.
ಮಕ್ಳಿಗಂತೂ ಆ ದಿನ ಅಂದ್ರೆ ತುಂಬಾನೇ ಇಷ್ಟ. ಯಾಕಂದ್ರೆ ಮಕ್ಳಿಗೆ ಅವತ್ತು ಸುಮಾರು ಗಿಫ್ಟ್ಗಳು ಸಿಗೋ ದಿನ ಅಲ್ವಾ? ಮಕ್ಕಳು ಅವರವರ ಹೆತ್ತವರ ಕಾಲಿನಲ್ಲಿ ಬಿದ್ದು ಅವ್ರ ಹತ್ರ ಆಶೀರ್ವಾದ ತಗೊಳ್ತಾ ಇದ್ರು. ಹೆತ್ತವ್ರು ಎಲ್ರು ಅವ್ರಿಗೆ ಸುಮಾರು ಗಿಫ್ಟ್ಗಳನ್ನ ಕೊಡ್ತಾ ಇದ್ರು. ಬುಜ್ಜಿ, ಇವತ್ತು ದೊಡ್ಡವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಬೇಕು, ಆವಾಗ ಅವ್ರೆಲ್ರೂ ನಮಗೆ ಸುಮಾರು ಗಿಫ್ಟ್ ಕೊಡ್ತಾರೆ. ಅದ್ ಮಾತ್ರ ಅಲ್ಲ ಕಣೋ, ದೊಡ್ಡವರ ಆಶೀರ್ವಾದನೂ ಸಿಗುತ್ತೆ. ದೊಡ್ಡವರ ಆಶೀರ್ವಾದ ಸಿಗೋದು ಒಳ್ಳೆ ವಿಷಯ ಅಲ್ವಾ? ಹಾಗೆ ಚಿಕ್ಕ ಮಕ್ಳು ಎಲ್ರೂ ದೊಡ್ಡವರ ಕಾಲಿನಲ್ಲಿ ಬಿದ್ದು ಆಶೀರ್ವಾದನ ತಗೊಂಡ್ರು. ದೊಡ್ಡವರು ಚಿಕ್ಕ ಮಕ್ಕಳಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಬೇಕಾಗಿರುವ ಗಿಫ್ಟ್ಗಳನ್ನ ಕೂಡ ಕೊಟ್ರು. ಅರೇ, ದೊಡ್ಡ ದೊಡ್ಡ ಗಿಫ್ಟ್ ಸಿಕ್ಕಿದೆ. ಈ ಗಿಫ್ಟ್ ಎಲ್ಲ ನೋಡೋಕೆ ತುಂಬಾ ಚೆನ್ನಾಗಿದೆ. ಹೌದ್ ಕಣೋ, ಇವಾಗ ನಮ್ಮ ಗೆಳೆಯರನ್ನೆಲ್ಲ ಭೇಟಿ ಮಾಡಿ ಈ ಗಿಫ್ಟ್ಗಳನ್ನ ಅವ್ರ ಹತ್ರ ತೋರಿಸ್ಬೇಕು. ಹಾಗೆ ಮಕ್ಕಳೆಲ್ಲರೂ ಸಂತೋಷದಿಂದ ಅವ್ರಿಗೆ ಬಂದ ಗಿಫ್ಟ್ಗಳನ್ನ ಅವರವರ ಫ್ರೆಂಡ್ಸ್ ಜೊತೆ ತೋರಿಸಿ ಸಂತೋಷವಾಗಿದ್ರು. ಆಮೇಲೆ ಎಲ್ರೂ ಪುನಃ ಮಂಟಪದ ಹತ್ತಿರ ಬಂದ್ರು. ಎಲ್ರೂ ಸಂತೋಷವಾಗಿ ದುರ್ಗಾಮಾತೆಯ ವಿಗ್ರಹವನ್ನ ನಿಮಜ್ಜನ ಮಾಡುವ ಕೆಲ್ಸನ ಮುಗಿಸಿದ್ರು. ಅಮ್ಮ, ದುರ್ಗಾಮಾತೆನ ನಿಮಜ್ಜನ ಮಾಡ್ಬೇಕಾ? ನಂಗೆ ಬೇಜಾರಾಗ್ತಿದೆ. ಬೇರೆ ದಾರಿ ಇಲ್ಲ ಕಣೋ ಚಿನ್ನು. ಗಣೇಶನ ಹೇಗೆ ನಿಮಜ್ಜನ ಮಾಡಿದ್ವೋ ಅದೇ ರೀತಿ ದುರ್ಗಾಮಾತೆನ ಕೂಡ ನಿಮಜ್ಜನ ಮಾಡ್ಬೇಕು. ಅಂದ್ರೆ ಅವರು ನಮಗೋಸ್ಕರ ಭೂಲೋಕಕ್ಕೆ ಬಂದಿರ್ತಾರೆ ಅಲ್ವಾ? ಇವಾಗ ಅವರು ಪುನಃ ವಾಪಸ್ ಅವ್ರ ಮನೆಗೆ ಹೋಗ್ಬೇಕಲ್ವಾ? ಅವ್ರನ್ನ ನಾವು ಕಳಿಸ್ತಿದ್ದೀವಿ. ಹೌದ್ ಕಣೋ ಬನ್ನು, ನಾವು ಸ್ಕೂಲಿಗೆ ಹೋದ್ರೆ ವಾಪಸ್ ಮನೆಗೆ ಬರೋದಿಲ್ವಾ? ಅದೇ ರೀತಿ ದುರ್ಗಾಮಾತೆ ಭೂಲೋಕಕ್ಕೆ ಬಂದ್ರು, ಅವ್ರನ್ನ ನಾವು ಕೈಲಾಸಕ್ಕೆ ಕಳಿಸ್ಬೇಕು. ಪುನಃ ಮುಂದಿನ ವರ್ಷ ದುರ್ಗಾಮಾತೆ ಬರ್ತಾರೆ. ಹಾಗೆ ಬುಜ್ಜಿ ಹೇಳಿದನ ಕೇಳಿ ಎಲ್ರೂ ಸೇರಿ ದುರ್ಗಾಮಾತೆಯ ವಿಗ್ರಹವನ್ನ ನಿಮಜ್ಜನ ಮಾಡಿದ್ರು. ಆಮೇಲೆ ನಿಮಜ್ಜನ ಮಾಡಿ ಮುಗಿಸಿ ಎಲ್ರೂ ಅವ್ರವ್ರ ಮನೆಗೆ ಹೋದ್ರು. ಆ 10 ದಿನಾನು ಅವ್ರು ಏನೆಲ್ಲ ಮಾಡಿದ್ರು, ಏನೆಲ್ಲ ನಡೀತೋ ಈ ಎಲ್ಲ ನೆನಪುಗಳನ್ನ ಅವರ ಮನ್ಸಲ್ಲಿ ಇಟ್ಕೊಂಡ್ರು. ಆ ನೆನಪುಗಳು ಅವರ ಮನ್ಸಿಂದ ಹೋಗ್ಲಿಲ್ಲ. ನವರಾತ್ರಿ ಹಬ್ಬ ತುಂಬಾ ಚೆನ್ನಾಗಿ ನಡೀತಲ್ವಾ? ಹೌದೌದು, ಈ ವರ್ಷ ನಾವೆಲ್ರೂ ಸೇರಿ ಮಾಡಿದ್ದೀವಿ, ಅದಕ್ಕೆ ಇಷ್ಟು ಚೆನ್ನಾಗಿತ್ತು ಅಲ್ವಾ? ಹೌದು, ಎಲ್ರೂ ಒಟ್ಟಿಗೆ ಸೇರಿ ಮಾಡಿದ್ರೆ ಏನ್ ಬೇಕಾದ್ರೂ ಚೆನ್ನಾಗಿರುತ್ತೆ. ಹಾಗೆ ಪಕ್ಷಿಗಳು ಎಲ್ರೂ ಕೂಡ ಆ ವರ್ಷ ನವರಾತ್ರಿ ಹಬ್ಬನ ತುಂಬಾ ಚೆನ್ನಾಗಿ ಆಚರಿಸಿದ್ರು. ಮುಂದಿನ ನವರಾತ್ರಿ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ರು. ಈ ನೆನಪುಗಳೆಲ್ಲ ಅವ್ರ ಮನ್ಸಲ್ಲಿ ಹಾಗೇನೆ ಉಳೀತು. ಪಕ್ಷಿಗಳ ಊರಿನಲ್ಲಿ ಬಾಳ್ತಾ ಇದ್ದ ಚಿಚು ಹತ್ರ 2 ಹಸುಗಳು ಇತ್ತು. ಆ ಹಸು ಕೊಡುವ ಹಾಲನ್ನು ಮಾರಿ ಅವಳು ಜೀವನ ಬಾಳ್ತಾ ಇದ್ಲು. ಅವಳಿಗೆ ಮರೆವಿನ ಕಾಯಿಲೆ ಇತ್ತು. ಯಾವಾಗ್ಲೂ ಏನಾದ್ರೂ ಒಂದು ವಿಷಯನ ಮರ್ತೋಗಿ ಅದರಿಂದ ಪಾಪ ಅವಳಿಗೆ ತುಂಬಾನು ನಷ್ಟನೂ ಆಗ್ತಿತ್ತು. ಯಾವಾಗ್ಲೂ ಎಲ್ಲ ಕೆಲ್ಸನ ಸರಿಯಾಗಿ ನೆನಪಲ್ಲಿಟ್ಕೊಂಡು ಮಾಡ್ಬೇಕನ್ನೋದು ಅವಳ ಆಸೆ. ಆದ್ರೆ ಅವಳಿಗೆ ಕಾಯಿಲೆ ಇರೋದ್ರಿಂದ ಎಲ್ಲಾನು ಮರ್ತೋಗಿ ಪಾಪ ತುಂಬಾನೇ ಕಷ್ಟಪಡ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಹೀಗಿರುವಾಗ ಒಂದಿನ ಚಿಚುಕಾಗೆ ಬೆಳಗ್ಗೆನೆ ಎದ್ದು ಹಸುಗಳು ಇದ್ದ ಜಾಗನ ಕ್ಲೀನ್ ಮಾಡ್ತಾ ಇದ್ಲು. ಮೊದ್ಲು ಗೋಶಾಲೆನ ಕ್ಲೀನ್ ಮಾಡಿ ಆಮೇಲೆ ಹಾಲ್ ಕರಿಬೇಕು. ಇವತ್ತು ನಾನು ಮೊದ್ಲು ಮಾಡ್ಬೇಕಾಗಿರೋ ಕೆಲ್ಸ ಇದೆರಡೆ. ಇದನ್ನ ಸರಿಯಾಗಿ ಮಾಡಿ ಮುಗ್ಸಿದ್ಮೇಲೆ ಆಮೇಲೆ ಹೋಗಿ ಒಂದೊಂದ್ ಕೆಲ್ಸನ ಶುರು ಮಾಡ್ಕೋಬೋದು. ಹಾಗೆ ಅಂದ್ಕೊಂಡು ಚಿಚುಕಾಗೆ ಮೊದ್ಲು ಗೋಶಾಲೆ ಎಲ್ಲಾನು ಕ್ಲೀನ್ ಮಾಡಿ ಆಮೇಲೆ ಹಸುಗಳಿಗೆ ನೀರು ಹಾಗೂ ಆಹಾರ ಎರಡನ್ನೂ ಇಟ್ಲು. ಅಮ್ಮಯ್ಯ ಅನ್ಕೊಂಡ ಹಾಗೆ ಒಂದ್ ಕೆಲ್ಸ ಮುಗೀತು, ಇನ್ನೊಂದ್ ಕೆಲ್ಸ ಮಾತ್ರ ಇದೆ. ಮೊದ್ಲು ಕರುಗಳನ್ನ ಕರ್ಕೊಂಡ್ ಬಂದು ಹಾಲು ಕುಡಿಯಕ್ಕೆ ಬಿಡ್ಬೇಕು, ಆಮೇಲೆ ನಾನು ಹಾಲು ಕರಿಬೋದು.
ಹಾಗೆ ಚಿಚುಕಾಗೆ ಕರುನ ಹಗ್ಗ ಬಿಚ್ಚಿ ಕಳಿಸ್ತು. ಆಮೇಲೆ ಚಿಚು ಸ್ವಲ್ಪ ದೂರದಲ್ಲಿ ಹೋಗಿ ಪ್ರಶಾಂತವಾಗಿ ಕೂತ್ಕೊಂಡಿದ್ಲು. ಕರು ಹಸು ಹಾಲನ್ನ ಕುಡಿತಾ ಇತ್ತು. ಆದ್ರೆ ಸ್ವಲ್ಪ ಸಮಯದಲ್ಲಿ ಅವಳು ಕರುನ ಬಿಟ್ಟಿದ್ದನ್ನ ಮರ್ತೇ ಹೋದ್ಲು. ಕರು ಅಂತೂ ಚೆನ್ನಾಗಿ ಎಲ್ಲ ಹಾಲನ್ನ ಕುಡ್ದು ಆಮೇಲೆ ಸಂತೋಷವಾಗಿ ಆ ಕಡೆ ಈ ಕಡೆ ತಿರುಗಾಡ್ತಾ ಇತ್ತು. ಯಾರು ಕರು ಹಗ್ಗ ಬಿಚ್ಚಿದ್ದೋ? ಒಂದ್ ವೇಳೆ ಅವಳೇ ಬಿಚ್ಕೊಂಡ್ಲಾ? ಸರಿ ಸರಿ, ನನಗೆ ಸ್ವಲ್ಪ ಸೋಮಾರಿತನ ಆಗ್ತಾ ಇದೆ, ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ತಿರುಗಾಡ್ತಾ ಇರು, ಆಮೇಲೆ ಕಟ್ಟಾಕ್ತೀನಿ. ಈ ಕಡೆ ಚಿಚುಕಾಗಿ ಹಾಲು ತಗೊಂಡ್ ಬರ್ತಾಳೆ ಅಂತ tuni gubbacci ಕಾದು ಕಾದು ಅವಳು ಬರ್ಲಿಲ್ಲ ಅನ್ನೋದ್ರಿಂದ ಕೊನೆಗೆ ಚಿಚುಕಾಗಿಯ ಮನೆಗೇನೆ ಹೋದ್ಲು. ಚಿಚು, ಚಿಚು, ಏನ್ ಮಾಡ್ತಾ ಇದೀಯಾ? ಯಾಕಿವತ್ತು ಹಾಲು ತಗೊಂಡ್ ಬರ್ಲೇ ಇಲ್ಲ? ಅಯ್ಯೋ, ಹಾಲು ತಗೊಂಡ್ ಬರ್ಲಿಲ್ವಾ? ಅದನ್ನು ಮರ್ತೋದ್ನಾ? ಮತ್ತೆ ನೀನ್ ಹಾಲು ತಗೊಂಡ್ ಬರ್ಲಿಲ್ಲ ಅನ್ನೋದಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದೆ. ಹೌದು, ಕರು ಹಗ್ಗನ ಯಾರು ಬಿಚ್ಚಿದ್ದು? ಅಯ್ಯಯ್ಯೋ, ನಾನೇ ಬಿಚ್ಚದೆ ಹಾಲು ಕುಡಿಲಿ ಅಂತ ಆಮೇಲೆ ಮರ್ತೋದೆ. ಇವಾಗ ಎಲ್ಲ ಹಾಲನ್ನ ಆ ಕರು ಕುಡ್ದಿರ್ಬೋದೇನೋ. ಸರಿ ಹೋಯ್ತು, ಒಳ್ಳೇದಾಯ್ತು. ಒಂದೇ ಒಂದು ಕರು ಹಗ್ಗ ಬಿಚ್ಚಿದೀಯ, ಎಲ್ಲಾನು ಬಿಚ್ಚಿದಿದ್ರೆ ಏನಾಗ್ತಿತ್ತೋ ಏನೋ. ಸರಿ ಸರಿ, ನೀವು ಹೋಗಿ, ನಾನು ಹಾಲು ತಗೊಂಡ್ ಬರ್ತೀನಿ ಹಾಗಂತ ಹೇಳಿ tuni gubbacci ಅಲ್ಲಿಂದ ಹೋದ್ಲು. ಈ ಕಡೆ ಚಿಚುಕಾಗೆ ಇನ್ನೊಂದು ಹಸು ಹಾಲನ್ನ ಕರಿಯಕ್ಕೆ ಶುರು ಮಾಡಿದ್ಲು. ಆ ಕೆಲ್ಸನ ಅವಳು ಮರೀಲೇಬಾರ್ದು ಅನ್ನೋದಕ್ಕೋಸ್ಕರ ಅಲ್ಲೇ ಕೂತ್ಕೊಂಡು ಆ ಕೆಲ್ಸ ಮಾತ್ರ ಮಾಡ್ಕೊಂಡು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ಅಯ್ಯೋ, ಹಾಲು ಕರಿಯಕ್ಕೆ ಇವತ್ತು ತುಂಬಾನೇ ಸಮಯ ಆಯ್ತು, ಬೇಗ ಊರೊಳಗಡೆ ಹೋಗಿ ಎಲ್ರಿಗೂ ಹಾಲು ಕೊಡ್ಬೇಕು, ಇಲ್ಲಾಂದ್ರೆ ಎಲ್ರು ನನ್ನ ಬೈದ್ರು ಬೈತಾರೆ ಹಾಗಂತ ಅಂದ್ಕೊಂಡು ಚಿಚುಕಾಗೆ ಹಸು ಹಾಲನ್ನ ಕರೆದ್ಲು. ಆಮೇಲೆ ಅವಳು ಕರೆದ ಹಾಲನ್ನ ಊರಲ್ಲಿ ಎಲ್ಲರ ಮನೆಗೂ ತಗೊಂಡು ಹೋಗಿ ಮಾರ್ತಾ ಇದ್ಲು. ಹಾಗೇನೆ ಅವಳು ಟುನಿ ಮನೆಗೂ ಹೋದ್ಲು. ಟುನಿ ತುಂಬಾನು ಸಂತೋಷದಿಂದ, ಅಮ್ಮಯ್ಯ ಬಂದ್ಯಾ, ಟೀ ಕುಡಿಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ನಿನಗೋಸ್ಕರ ನಾನು ಕಾಯ್ತಿದ್ದೆ. ಟೀ ಕುಡಿಯಕ್ಕೆ ನನಗೋಸ್ಕರ ಯಾಕೆ ಕಾಯ್ತಾ ಇರ್ತೀರಾ? ನೀವು ಟೀ ಹಾಕಿ ಕುಡಿಬೋದಲ್ವಾ? ನೀನು ಹಾಲು ತಗೊಂಡ್ ಬರದೆ ನಾನು ಹೇಗೆ ಟೀ ಹಾಕೋದು? ಓ ಹೌದಲ್ವಾ, ನನ್ನ ವಿಷಯನ ಮರ್ತೋದೆ. ಆ ತಗೊಳ್ಳಿ ಹಾಲು. ಹಾಗೆ ಚಿಚುಕಾಗೆ tuni gubbacci ಗೆ ಹಾಲು ಕೊಡ್ತಾ ಇದ್ಲು. ಚಿಚುಕಾಗೆ tuni gubbacci ಯ ಮನೆಯ ಪಕ್ಕದಲ್ಲಿರುವ ಚೋಟುಗಿಳಿಗೂ ದಿನ ಹಾಲು ಕೊಡೋದು ಅಭ್ಯಾಸ. ಆದ್ರೆ ಆ ವಿಷಯನ ಇವತ್ತವಳು ಮರ್ತೋಗಿದ್ಲು. ಎಲ್ಲರ ಮನೆಗೂ ಹಾಲು ಕೊಟ್ಟಿಯ ಚಿಚು? ಆ ಬರೋ ದಾರಿ ತಾನೆ, ಎಲ್ಲರಿಗೂ ಕೊಡ್ತಾನೆ ಬಂದೆ. ಹೌದಾ, ಸರಿ, ಯಾಕೆ ಎಲ್ಲ ವಿಷಯನೂ ಮರ್ತೋಗ್ತಾ ಇದೀಯಾ? ಇವತ್ ನೋಡು, ಆ ಕರು ಹಸು ಹಾಲು ಎಲ್ಲನೂ ಕುಡಿದ್ಬಿಡ್ತಲ್ವಾ? ಹೌದೌದು, ನಿಜಾನೇ, ನನಗೆ ತುಂಬಾನೇ ನಷ್ಟ ಆಯ್ತು. ಸರಿ, ನಾಳೆಯಿಂದನಾದ್ರೂ ಸಮಯಕ್ಕೆ ಸರಿಯಾಗಿ ಹಾಲು ತಗೊಂಡ್ ಬಾ. ಆ ಸರಿ ಸರಿ, ತಗೊಂಡ್ ಬರ್ತೀನಿ. ಚಿಚುಕಾಗೆ ಯಾವಾಗ್ಲೂ ಎಲ್ಲರಿಂದ ಕೊನೆಗೇನೆ ಚೋಟುಗಿಳಿಗೆ ಹಾಲು ಕೊಡ್ತಾ ಇದ್ಲು. ಆದ್ರೆ ಇವತ್ತು ಮಾತಲ್ಲಿ ಚೋಟಿಗೆ ಹಾಲು ಉಯ್ಬೇಕು ಅನ್ನೋದನ್ನೇ ಅವಳು ಮರ್ತೋದ್ಲು. ಅವಳ ಪಾಡಿಗೆ ಅಲ್ಲಿಂದ ಮನೆಗೆ ಹೊರಟೋದ್ಲು. ಆದ್ರೆ ಪಾಪ ಚೋಟು ಹಾಲು ಬರ್ಲಿಲ್ಲ ಅಂತ ಕಾಯ್ತಿದ್ಲು. ಏನೇ ಚಿಚು, ಇನ್ನು ಹಾಲು ತಗೊಂಡ್ ಬರ್ಲೇ ಇಲ್ಲ? ಟುನಿ ಮನೆಗೆ ಬಂದಿರ್ಬೋದಾ? ಯಾವಾಗ್ಲೂ ಇದೇ ರೀತಿ ಮಾಡ್ತಾ ಇರ್ತಾಳೆ. ಹೋಗಿ ಟುನಿ ಹತ್ರ ಕೇಳ್ತೀನಿ, ಅವಳಿಗೆ ಯಾಕಿಷ್ಟು ಮರೆವೋ.
ಹಾಗೆ ಚೋಟುಗಿಳಿ tuni gubbacci ಯ ಮನೆಗೆ ಹೋದ್ಲು. ಚಿಚ್ಚು ಹಾಲು ತಗೊಂಡ್ ಬಂದ್ಲಾ ಅಂತ ಕೇಳಿದ್ಲು. ಅದನ್ನು ಕೇಳಿ tuni gubbacci ನಗುತ್ತಾ, ಅಯ್ಯೋ ಇವಾಗಷ್ಟೇ ನನ್ನ ಮನೆಗೆ ಬಂದು ಚಿಚ್ಚು ಹಾಲು ಇದ್ಬಿಟ್ಟು ಹೋದ್ಲು. ಹೌದಾ, ನನ್ನ ಮನೆಗೆ ಯಾಕೆ ಬರ್ಲಿಲ್ಲ? ಮರ್ತೋಗಿರ್ತಾಳೋ ಏನೋ. ಇಷ್ಟಕ್ಕೂ ಕೇಳಿದೆ ಎಲ್ಲರ ಮನೆಗೂ ಹಾಲು ಕೊಟ್ಟಿಯಾ ಅಂತ. ಅವಳು ಹ್ಞೂ ಕೊಟ್ಟೆ ಅಂದ್ಲು. ನೋಡಿದ್ರೆ ನಿನ್ನನ್ನ ಮರ್ತೋಗಿದ್ದಾಳೆ. ಅವಳಿಗೆ ಏನು ಈ ಮರಿವಿನ ಕಾಯಿಲೆನೋ, ನನಗೆ ಅವಳಿಂದಾನೇ ಕಷ್ಟ. ಅರೆ ನೀನ್ ಬೇರೆ, ಬೆಳಿಗ್ಗೆ ನಾನು ಅವಳ ಮನೆ ತನಕ ಹೋಗಿ ಹಾಲು ತಗೊಂಡ್ ಬಾ ಅಂತ ಹೇಳಿದ್ರಿಂದಾನೇ ಬಂದ್ಲು. ಇಲ್ಲ ಅಂದಿದ್ರೆ ಹಾಲೇ ಇರ್ತಿರ್ಲಿಲ್ಲ ಇವತ್ತು. ಹಾಗಂತ ಟುನಿ ನಡೆದಿದೇನು ಅಂತ ಚೋಟು ಹತ್ರ ಹೇಳಿದಾಗ ಚೋಟು ಅದನ್ನ ಕೇಳಿ ಜೋರಾಗಿ ನಗಾಡ್ತಿದ್ಲು. ಏನು ಇವಳ ಮರುವಿನ ಕಾಯಿಲೆಯಿಂದ ನಮ್ಮೆಲ್ರಿಗೂ ಕಷ್ಟ. ಸರಿ ಟುನಿ, ನಾನು ಹೋಗಿ ಹಾಲು ತಗೊಂಡ್ ಬರ್ತೀನಿ. ಆ ಹೋಗೋಗು, ಅವಳು ಮನೆ ಹತ್ರನೇ ಇರ್ಬೋದು. ಪಾಪ ಅವಳು ಕೂಡ ಈ ಮರುವಿನ ಕಾಯಿಲೆ ಇರೋದ್ರಿಂದ ಅವಳಿಗೂ ತುಂಬಾ ಕಷ್ಟನೇ. ಹಾ ಹೌದು, ಏನ್ ಮಾಡೋದು, ಅವಳಿಗೋಸ್ಕರ ಅಡ್ಜಸ್ಟ್ ಮಾಡ್ಕೊಳ್ಬೇಕಷ್ಟೆ. ಹಾಗೆ tuni gubbacci ಹತ್ರ ಹೇಳಿ ಚೋಟುಗಿಳಿ ಅಲ್ಲಿಂದ ಚಿಚುಕಾಗಿಯ ಮನೆಗೆ ಹಾಲು ತಗೊಂಡ್ ಬರೋದಕ್ಕೋಸ್ಕರ ಹೋದ್ಲು. ಆವಾಗ ಚಿಚು ಮನೆ ಕೆಲಸ ಎಲ್ಲಾನು ಮಾಡ್ಕೊಳ್ತಿದ್ಲು. ಚೋಟುನ ನೋಡಿ ಚಿಚು ಆಶ್ಚರ್ಯದಿಂದ, ಅರೆ ಚೋಟು ಅವ್ರೆ, ಏನು ನೀವಿಲ್ಲಿ? ಹಾ, ನೀನು ನನಗೆ ಯಾಕೆ ಹಾಲು ಕೊಡ್ಲಿಲ್ಲ ಚಿಚು? ಅದಕ್ಕೆ ಅಲ್ವಾ ನಾನು ಇಲ್ಲಿಗೆ ಬಂದಿದ್ದು? ಏನ್ರಿ, ಬೆಳಿಗ್ಗೆ ಬಂದು ನಾನು ಹಾಲು ಕೊಟ್ಟೆ ಅಲ್ವಾ, ನಿಮಗೆ ನಾನು ಹಾಲು ಕೊಡ್ಲಿಲ್ವಾ? ನೀನು ಹಾಲು ಕೊಟ್ರೆ ನಾನು ಇಲ್ಲಿ ತನಕ ಯಾಕೆ ಬರ್ತೀನಿ ಚಿಚು? ಅದನ್ನು ನಿಜಾನೇ. ಅಯ್ಯೋ, ನಿಮಗೆ ಹಾಲು ಕೊಡ್ಲಿಲ್ವಾ ನಾನು? ಸರಿ ಪರವಾಗಿಲ್ಲ ಬಿಡು, ಇವಾಗ್ಲಾದ್ರೂ ಹಾಲು ಕೊಡು ಚಿಚು. ಸರಿ ಸರಿ, ಇರಿ ತಗೊಂಡ್ ಬಂದೆ. ಚಿಚುಕಾಗೆ ತಕ್ಷಣ ಹೋಗಿ ಚೋಟುಗೋಸ್ಕರ ಹಾಲನ್ನ ತಗೊಂಡ್ ಬಂದ್ ಕೊಟ್ಟು ಅವಳು ಮಾಡಿದ ತಪ್ಪಿಗೆ ಕ್ಷಮಾಪಣೆ ಕೇಳಿದ್ಲು. ಚೋಟು ಪರವಾಗಿಲ್ಲ ಅಂತ ಹೇಳಿ ಹಾಲು ತಗೊಂಡ್ ಹೋದ್ಲು. ಬರ್ತಾ ಬರ್ತಾ ನನ್ನ ಕಾಯಿಲೆ ಜಾಸ್ತಿ ಆಗ್ತಾ ಇದೆ. ಪಾಪ ಎಲ್ರೂ ನನ್ನ ಮನೆಗೆ ಬಂದು ಹಾಲು ತಗೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಆದ್ರಿಂದ ಅವರೆಲ್ರಿಗೂ ಕಷ್ಟನೇ ತಾನೇ. ಹೇಗಾದ್ರೂ ಎಲ್ಲ ಕೆಲ್ಸನ ನೆನ್ಪಲ್ಲಿಟ್ಕೊಳ್ಬೇಕು. ಆಮೇಲೆ ಚಿಚುಕಾಗೆ ಮನೆ ಕೆಲಸ ಎಲ್ಲಾನು ಮಾಡ್ತಾ ಇದ್ಲು. ಚಿಚುಕಾಗೆ ಯಾವಾಗ್ಲೂ ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಹಸುಗಳಿಗೆ ಹುಲ್ಲು ಹಾಗೂ ನೀರನ್ನ ಇಟ್ಬಿಟ್ಟು ಆಮೇಲೆ ಅಲ್ಲೇ ಇರುವ ಮರದ ಕೆಳಗಡೆ ಮಂಚ ಹಾಕಿ ಮಲಗೋದು ಅವಳ ಅಭ್ಯಾಸ. ಈ ದಿನ ಕೂಡ ಮರದ ಕೆಳಗಡೆ ಮಂಚ ಹಾಕೊಂಡು ಹೋಗಿ ಮಲಗಿದ್ಲು. ಆದ್ರೆ ಏನು, ಇವತ್ತು ಹಸುಗಳಿಗೆ ಆಹಾರ ಇಡೋದನ್ನ ಮಾತ್ರ ಅವಳು ಮರ್ತೋದ್ಲು. ಆಹಾ, ಈ ಗಾಳಿಗೆ ಮರದ ಕೆಳಗಡೆ ಮಲಗಿದ್ರೆ ಎಷ್ಟು ಪ್ರಶಾಂತವಾಗಿದೆ. ಚೆನ್ನಾಗಿ ನಿದ್ರೆ ಮಾಡಿ ಎದ್ದು ಆಮೇಲೆ ಏನಾದ್ರೂ ಕೆಲಸ ಇದ್ರೆ ಮಾಡ್ಕೊಳ್ಬೋದು. ಹಾಗೆ ಅಂದ್ಕೊಂಡು ಚಿಚು ಮಲಗಿ ನಿದ್ರೆ ಮಾಡ್ತಾ ಇದ್ಲು. ಸುಮಾರು ಸಮಯನೂ ಆಯ್ತು. ಪಾಪ ಹಸುಗಳಿಗೆ ತುಂಬಾನೂ ಹಸುವಾಗ್ತಾ ಇತ್ತು. ಬೆಳಗ್ಗೆ ಕೂಡ ಚಿಚುಕಾಗಿ ಸ್ವಲ್ಪ ಆಹಾರನೇ ಇಟ್ಟಿದ್ಲು. ಆದ್ರಿಂದ ಪಾಪ ಹಸುವು ತಡ್ಕೊಳಕ್ಕಾಗದೆ ಜೋರಾಗಿ ಕಿಚ್ಚಾಡ್ತಾ ಇತ್ತು ಹಸುಗಳು. ಆದ್ರೆ ಚಿಚು ದೂರದಲ್ಲಿ ಇದ್ದಿದ್ರಿಂದ ಅವಳಿಗೆ ಆ ಶಬ್ದ ಕೇಳದೆ ನಿದ್ರೆ ಮಾಡ್ತಾನೆ ಇದ್ಲು. ಹೀಗಿರುವಾಗ ಆ ಸಮಯದಲ್ಲಿ ಆ ಕಡೆ ಮಹಿ ಹದ್ದು ಬರ್ತಾ ಇತ್ತು.
ಅರೇ, ಯಾರ ಮನೆಯಲ್ಲಿ ಹಸುಗಳು ಈ ರೀತಿ ಜೋರಾಗಿ ಕಿಚ್ಚಾಡ್ತಾ ಇದೆ? ಖಂಡಿತ ಈ ಹಸುಗಳು ಚಿಚುದೇ ಇರ್ಬೇಕು. ಯಾಕಂದ್ರೆ ಈ ಕಡೆ ಚಿಚು ಮನೆಯನ್ನು ಬಿಟ್ರೆ ಬೇರೆ ಯಾರ ಮನೆಯಲ್ಲೂ ಹಸು ಇಲ್ಲ ಅಲ್ವಾ? ಆದ್ರೆ ಈ ಹಸುಗಳು ಯಾಕೆ ಈ ರೀತಿ ಕಿಚ್ಚಾಡ್ತಾ ಇದೆ ಹಾಗಂತ ಅಂದ್ಕೊಂಡು ಮಹಿ ಹದ್ದು ಚಿಚು ಮನೆ ಹತ್ರ ಹೋಗಿ ನೋಡಿದ್ಲು. ಹಸುಗಳು ಜೋರಾಗಿ ಕಿಚ್ಚಾಡ್ತಾ ಇತ್ತು. ಹೀಗಿರುವಾಗ ಸ್ವಲ್ಪ ದೂರದಲ್ಲಿ ಚಿಚು ಮಂಚ ಹಾಕಿ ಮಲಗಿರೋದನ್ನ ನೋಡಿ ಅವಳ ಹತ್ರ ಹೋಗಿ ಮಹಿ ಹದ್ದು ಅವಳನ್ನ ಎಬ್ಬಿಸ್ತಾ ಇತ್ತು. ಅರೆ ಚಿಚು, ಏನ್ ನಿದ್ರೆ ಮಾಡ್ತಾ ಇದೀಯಾ? ಹಸುಗಳಿಗೆ ಆಹಾರ ಕೊಡ್ಲಿಲ್ವಾ? ಆ, ಸುಮಾರು ಆಹಾರ ಕೊಟ್ಬಿಟ್ ಬಂದೆ ಅಲ್ವಾ? ಎಲ್ಲಿ ಕೊಟ್ಟೆ? ಅಲ್ಲಿ ಏನೂ ಇಲ್ವಲ್ಲ. ಅಯ್ಯಯ್ಯೋ, ಹಾಗಾದ್ರೆ ಅದನ್ನು ಮರ್ತೋದ್ನಾ? ಸರಿ ಹೋಯ್ತು, ಹೀಗಿದ್ರೆ ಹೇಗೆ? ಅಲ್ಲಿ ಹಸುಗಳು ಕಿಚ್ಚಾಡ್ತಾ ಇದೆ ನೋಡು. ಅಯ್ಯಯ್ಯೋ, ಮರ್ತೋದೆ ನಾನು. ನಾನು ಯಾಕೆ ಈ ರೀತಿ ಮಾಡ್ತಿದ್ನೋ ಏನೋ. ಸರಿ ಸರಿ ಹೋಗು, ಮೊದಲು ಆಹಾರ ಕೊಡು ಹಾಗಂತ ಹೇಳಿ ಮಹಿ ಹದ್ದು ಅಲ್ಲಿಂದ ಹೋಗ್ಬಿಡ್ತು. ಆಮೇಲೆ ಚಿಚುಕಾಗೆ ಹೋಗಿ ಹಸುಗಳಿಗೆ ಆಹಾರನ ಕೊಟ್ಲು. ಆದ್ರೆ ಎಲ್ಲಾನು ಈ ರೀತಿ ಮರಿತಾ ಇದ್ದೀನಿ ಅಂತ ಅವಳು ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಹೀಗಿರುವಾಗ ಮರುದಿನ ಬೆಳಗ್ಗೆ ಅವಳು ಯಾವಾಗ್ಲೂ ತರ ಟುನಿ ಮನೆಗೆ ಹಾಲು ತಗೊಂಡು ಹೋದ್ಲು. ಪರವಾಗಿಲ್ಲ ಚಿಚು, ಬಂದ್ಬಿಟ್ಟಿದೀಯಾ? ಹಾ ಹೌದು, ನೆನ್ಪಲ್ಲಿ ಇಟ್ಕೊಂಡು ಬಂದೆ. ಒಳ್ಳೇದಾಯ್ತು. ಹೌದು, ಏನ್ ತುಂಬಾ ಬೇಜಾರಲ್ಲಿದ್ಯಾ? ಏನೂ ಇಲ್ಲ, ಎಲ್ಲ ಕೆಲ್ಸನೂ ಮರ್ತೋಗ್ತಾ ಇದ್ದೀನಿ, ಅದೇ ಬೇಜಾರಾಗ್ತಿದೆ. ಕೆಲವು ಸಲ ನಾವು ಕೂಡ ಮರ್ತೋಗ್ತಾನೆ ಇದ್ದೀವಿ, ಅದೆಲ್ಲ ದೊಡ್ಡದಾಗಿ ಅಂದ್ಕೊಳ್ಬೇಡ. ಹಾಗಲ್ಲ, ನೆನ್ನೆ ನಾನು ಹಸುಗಳಿಗೆ ಆಹಾರ ಇಡೋದೇ ಮರ್ತೋದೆ. ಅಯ್ಯೋ ಹೌದಾ? ಅದಕ್ಕೆ ತುಂಬಾನು ಬೇಜಾರಾಗ್ತಿದೆ. ಹಾಗಂತ ಚಿಚು ಬೇಜಾರ್ ಮಾಡ್ಕೊಳ್ತಿರೋದನ್ನ ನೋಡಿ tuni gubbacci ಗೆ ಒಂದೊಳ್ಳೆ ಐಡಿಯಾನು ಬಂತು. ಚಿಚು, ಒಂದ್ ಕೆಲ್ಸ ಮಾಡ್ತೀಯಾ? ಒಂದು ಬುಕ್ ತಗೋ, ಅದ್ರಲ್ಲಿ ನೀನ್ ಮಾಡ್ಬೇಕಾಗಿರೋ ಕೆಲ್ಸ ಎಲ್ಲಾನು ಬರ್ದಿಟ್ಕೋ. ಆವಾಗ ಯಾವ ಕೆಲ್ಸನೂ ನೀನು ಮರೆಯಲ್ಲ ತಾನೇ? ಆದ್ರೆ ಬರ್ದಿಟ್ಬಿಟ್ಟು ಎಲ್ಲ ಕೆಲ್ಸನೂ ಮಾಡ್ಬಿಟ್ಟೆ ಅಂತ ಅಂದ್ಕೊಂಡ್ರೆ ಏನ್ ಮಾಡೋದು? ಅದೂನು ನಿಜಾನೇ. ಆ ಬುಕ್ಕನ್ನ ನಿನ್ ಹತ್ರನೇ ಇಟ್ಕೋ, ಒಂದೊಂದ್ ಕೆಲ್ಸ ಮುಗ್ಸಿದ್ಮೇಲೆ ಅದ್ರ ಪಕ್ಕದಲ್ಲಿ ಒಂದು ಟಿಕ್ ಹಾಕೋ. ಆ, ಈ ಯೋಚನೆ ಚೆನ್ನಾಗಿದೆ, ಹಾಗೇನೆ ಮಾಡ್ತೀನಿ. ಹಾಗೆ tuni gubbacci ಚಿಚುಕಾಗಿಗೆ ಒಂದು ಐಡಿಯಾ ಕೊಟ್ಟಿದ್ರಿಂದ ಚಿಚುಕಾಗಿನೂ ಸರಿ ಅಂತ ಅಂದ್ಕೊಂಡು ಒಂದು ಬುಕ್ ತಗೊಂಡು ಅಲ್ಲಿಂದ ಮನೆಗೆ ಹೋದ್ಲು. ಟುನಿ ಕೊಟ್ಟಿದ್ದು ಒಳ್ಳೆ ಐಡಿಯಾನೇ, ಇನ್ ಮುಂದೆ ಅದೇ ರೀತಿ ಮಾಡ್ತೀನಿ, ಆವಾಗ ಯಾವುದೇ ಕೆಲ್ಸನೂ ನಾನು ಮರೆಯೋದೇ ಇಲ್ಲ ಹಾಗಂತ ಅಂದ್ಕೊಂಡು ಚಿಚುಕಾಗಿ ಮಾಡ್ಬೇಕಾಗಿರೋ ಎಲ್ಲ ಕೆಲ್ಸನ ಒಂದು ಬುಕ್ಕಲ್ಲಿ ಬರ್ದಿಟ್ಕೊಳ್ತಾ ಇದ್ಲು. ಒಂದ್ ಕೆಲ್ಸ ಮುಗಿದ್ಮೇಲೆ ಆ ಕೆಲ್ಸದ ಹತ್ರದಲ್ಲಿ ಒಂದು ಟಿಕ್ ಹಾಕೊಳ್ತಿದ್ಲು.